ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರಭಾ ಪಾಟೀಲ್. BP news ವತಿಯಿಂದ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಕೊಡ್ತಾ ಇದ್ದೀನಿ, ಹೆಲ್ತ್ ಟಾಕ್ಸ್ ಅಂತ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಏನಪ್ಪ ತೊಂದ್ರೆ ಅಂತಂದ್ರೆ, ಭಗವಂತ ಎಲ್ಲಾ ಕೊಟ್ಟಿರ್ತಾನೆ, ಆದ್ರೆ ಆರೋಗ್ಯದ ಸಮಸ್ಯೆಯನ್ನ ಹೆಚ್ಚುತ್ತಾ ಇದ್ದಾವೆ. ನೀವೆಲ್ಲ ನೋಡಿದೀರಾ, ಒಂದು ಸಣ್ಣ ವೈರಸ್ ಅನ್ನುವಂತಹ ವೈರಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು, ಕರೋನಾ ನಮ್ಮ ಇಂಥ ದೊಡ್ಡ ದೇಹವನ್ನ, ಕಣ್ಣಿಗೆ ಕಾಣ್ತಾ ಇರೋ ವೈರಸ್ ಇಷ್ಟು ದೊಡ್ಡ ದೇಹವನ್ನ ಅಲ್ಲದೆ ಇಡೀ ಜಗತ್ತನ್ನೇ ಅಲುಗಾಡಿಸ್ಬಿಡ್ತು. ಹಾಗೆ ಕೆಲವು ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ಆರೋಗ್ಯದ ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಬಂದಿದೀವಿ. ಆ ವೈರಸ್ಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತವೆ, ಅದರಲ್ಲೂ ಕೆಲವು ವೈರಸ್ಗಳಂತೂ ಮಾರಣಾಂತಿಕ ಅಂತ ಅನ್ನಿಸ್ತಾ ಇದೆ. ಅದರಲ್ಲಿ ಒಂದು ಅಂತ ಹೇಳ್ಬೇಕಾದ್ರೆ ಕ್ಯಾನ್ಸರ್ ಅನ್ನುವಂತಹದ್ದು. ಕ್ಯಾನ್ಸರ್ ಬಂದ್ರೆ ಸಾಕು, ಅಬ್ಬಾ ದೊಡ್ಡ ರೋಗ ಅದು, ಉಳಿತೀವಾ ಇಲ್ಲ ಅನ್ನೋಷ್ಟು ಜನ ಭಯಪಡ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಮುಂದುವರೆದಂತಹ ವೈದ್ಯಕೀಯ ಸೌಲಭ್ಯಗಳಲ್ಲಿ ಚಿಕಿತ್ಸೆನೂ ಇದೆ, ಹಾಗೆ ಅದಕ್ಕೆ ಮುನ್ನೆಚ್ಚರಿಕಾ ಕ್ರಮಗಳು ಇದಾವೆ, ಸಾಕಷ್ಟು ವ್ಯಾಕ್ಸಿನ್ಗಳು ಬಂದಿದಾವೆ. ನಮಗದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಕ್ಯಾನ್ಸರ್ ಶಸ್ತ್ರಚಿಕಿತ್ಸಾ ತಜ್ಞರಾದಂತಹ ಶಿವಕುಮಾರ್ ಸರ್ ಅವರು ಇದ್ದಾರೆ. ಬನ್ನಿ ಅವರನ್ನ ಪರಿಚಯ ಮಾಡ್ಕೊಳ್ಳೋಣ, ಹಾಗೆ ಕ್ಯಾನ್ಸರ್ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ತಮ್ಮ ಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಮಾಡ್ಕೊಡಿ.
ನಾನು ಡಾಕ್ಟರ್ ಶಿವಕುಮಾರ್ ಹೆಚ್.ಸಿ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸಾ ತಜ್ಞ. ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಗ್ರಾಮಾಂತರ ಪ್ರದೇಶದಿಂದ ಬಂದ ನಾನು ಚಿತ್ರದುರ್ಗ ನಗರದ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಶಾಲೆಯಲ್ಲಿ ನನ್ನ ಶಿಕ್ಷಣವನ್ನು ಮುಗಿಸಿ MBBS ಪದವಿಯನ್ನು JJM medical college ದಾವಣಗೆರೆಯಲ್ಲಿ ಪಡೆದೆ. MBBS ಪದವಿ ಮುಗಿಸಿದ ನಂತರ ನಾನು ಮುಖ್ಯವಾಗಿ ಗ್ರಾಮಾಂತರ ಹಳ್ಳಿ, ಆ ಸರ್ಕಾರಿ ವಲಯದಲ್ಲಿ ಗ್ರಾಮಾಂತರ ಸೇವೆ ಸಲ್ಲಿಸಬೇಕಂತ ಆಶೆಯನ್ನು ಹೊಂದಿದ್ದೆ. ಈ ಸಂದರ್ಭದಲ್ಲಿ 2004 ಮತ್ತು 2007ರ ಸಮಯದಲ್ಲಿ ವಿಜಯನಗರ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುವ ಅವಕಾಶ ದೊರಕಿತು. ಈ ಸಮಯದಲ್ಲಿ, ಅಂದರೆ ಈ 3 ವರ್ಷದಲ್ಲಿ ಮಹಿಳೆಯರಲ್ಲೇ ಆಗುವ ಋತುಚಕ್ರದಿಂದ ರಜೋವೃತ್ತ ಸಮಯದವರೆಗೆ ಆಗುವ ಎಲ್ಲ ರೋಗಗಳಿಗೆ ಚಿಕಿತ್ಸೆಯನ್ನು ಕಲಿತೆ ಮತ್ತು ಶಸ್ತ್ರಚಿಕಿತ್ಸಾ ನೈಪುಣ್ಯತೆಯನ್ನು ಹೊಂದಿದೆ. ಇದಾದ ನಂತರ ಬಳ್ಳಾರಿ ಜನರ ಆಶೀರ್ವಾದ ಮತ್ತು ದೈವೇಚ್ಛೆಯಿಂದ ಅದೇ ಸಂಸ್ಥೆಯಲ್ಲಿ ಸೇವೆ ಮಾಡುವ ಒಂದು ಅವಕಾಶ ದೊರಕಿತ್ತು. ಬಡ ಜನಗಳ
ಸರ್, ನಮಗೆ ಚಿಕ್ಕಂದಿನಲ್ಲೇ ಹೇಳಿದ್ರಿ, ಗ್ರಾಮೀಣ ಭಾಗದಲ್ಲಿ ಆಗ ಶಿಕ್ಷಣ ಸಿಗೋದೇ ಕಷ್ಟ ಅನ್ನುವಂತಹ ದಿನಮಾನಗಳಲ್ಲಿ ತಾವು ವೈದ್ಯಕೀಯ ಕ್ಷೇತ್ರಕ್ಕೆ ಬರ್ಬೇಕು ಅಂತ ಮೊದಲಿಂದ ಆಸೆ ಇತ್ತಾ? ಇದು ತಮ್ಮ ಕನಸಾಗಿತ್ತಾ?
ಹೌದು. ಹೌದು, ಚಿಕ್ಕ ವಯಸ್ಸಿನಿಂದಲೂ ವೈದ್ಯನಾಗಬೇಕಂತ ಆಸೆ ಇತ್ತು. ಬಡ ಬಡ ಜನಗಳ ಸೇವೆ ಮಾಡಬೇಕು ಅಂತ ಆಸೆ ಇತ್ತು.
ಓಕೆ ಸರ್, ಅದ್ರಲ್ಲೂ ತಾವು ಮೊದಲು ಗೈನಕನ್ನ ಆಯ್ಕೆ ಮಾಡ್ಕೊಂಡ್ರಿ. ಸೊ ಅವಾಗ ತಮ್ಗೇನಾದ್ರು ಅದ್ರ ಬಗ್ಗೆ ಮುಜುಗರ ಆಗ್ಲಿ ಅಥವಾ ಹೇಗನ್ನಿಸ್ತು ಸರ್ ತಗೊಂಡಾಗ?
ಮುಜುಗರ ಏನು ಅನ್ನಿಸ್ಲಿಲ್ಲ ಮೇಡಮ್. ನಾವು ಇಷ್ಟಪಟ್ಟು ಇದೇ ಬ್ರಾಂಚೇ ತಗೊಂಡ್ವಿ. ಇದೇ ಫಸ್ಟ್ ಬ್ರಾಂಚೇ ತಗೊಂಡ್ವಿ. ಮಹಿಳೆಯರ ಸಮಸ್ಯೆಗಳನ್ನ MBBS ಪದವಿ ಪಡೆಯುವ ಸಮಯದಲ್ಲಿ ಮಹಿಳೆಯರ ಸಮಸ್ಯೆಗಳು ಮತ್ತು OBG ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದಾಗ ಮಹಿಳೆಯರ ಸೇವೆ ಮಾಡಲೇಬೇಕು ಅಂತ ಒಂದು ಮನಸ್ಸಲ್ಲಿ ಅನಿಸಿತ್ತು.
ಹಾ ಸರ್. ಓಕೆ.
ಆದ್ರಿಂದ ಆಯ್ಕೆ ಮಾಡಿದೆ.
ನಮ್ಮ ಭಾರತೀಯ ಮಹಿಳೆಯರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಬಟ್ ಹೇಳ್ಕೊಳ್ಳಿಕ್ಕೆ ಇದು ಮಾಡ್ತಾ ಇದ್ದಾರೆ.
ಹೌದೌದು
ಸೊ ಅಂತ ಸಮಸ್ಯೆಗಳಿಗೆ ತಾವು ಪರಿಹಾರ ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ನೀವು ಇದನ್ನ ತಗೊಂಡು OBGಲಿ ಶಸ್ತ್ರಚಿಕಿತ್ಸೆಯನ್ನ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸಕಾರರಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಹೌದು, ಕೆಲಸ.
ಸರ್, ಈ ಕ್ಯಾನ್ಸರ್ ಅಂದ್ರೆ ಏನು?
ಈ ಕ್ಯಾನ್ಸರು ಒಂದು ಸಣ್ಣ ಕಾಯಿಲೆ, ಇದು ಜೀವಕೋಶಗಳ ಒಂದು ಕಾಯಿಲೆ. ಬಟ್ ಈಗ ಜನರಲ್ಲಿ ಏನು ತಪ್ಪು ಮೂಡಿಕೆ ಬಂದ್ಬಿಟ್ಟಿದೆ ಅಂದರೆ, ಕ್ಯಾನ್ಸರ್ ಅಂದರೆ ಅವ್ರ ಜೀವನ ಮುಗೀತು ಅನ್ನೋ ಅಭಿಪ್ರಾಯ ಬಂದ್ಬಿಟ್ಟಿದೆ. ಜನ ಎಲ್ಲ ಇದ್ರ ಬಗ್ಗೆ ಎಷ್ಟೇ ಕೆಟ್ಟ ಅಪಪ್ರಚಾರ ಮಾಡಿದ್ದಾರೆ ಅಂದರೆ, ಇದೊಂದು ಮಾರಣಾಂತಿಕ ಕಾಯಿಲೆ, ಅವ್ರ ಡೆತ್ ಸರ್ಟಿಫಿಕೇಟ್ ರೆಡಿ ಆಗ್ಬಿಟ್ಟಿದೆ, ಡೇಟ್ ಒಂದೇ ಹಾಕ್ಬೇಕು ಅಂತ ಹೇಳಿ ಎಲ್ಲರೂ ತಪ್ಪು ಅಭಿಪ್ರಾಯ ತಿಳಿದುಕೊಂಡಿದ್ದಾರೆ.
ಮಾರಣಾಂತಿಕ ಕಾಯಿಲೆ ಬಂದ್ರೆ ಸತ್ತೇ ಬಿಡ್ತಾರೆ.
ಆದರೆ ಕ್ಯಾನ್ಸರ್ ಒಂದು ಸಾಮಾನ್ಯ ಕಾಯಿಲೆ, BP, sugar, thyroid ಅಂತ ಒಂದು ಸಾಮಾನ್ಯ ಕಾಯಿಲೆ ಕ್ಯಾನ್ಸರ್. ಕ್ಯಾನ್ಸರ್ನ ಪ್ರಾಥಮಿಕ ಹಂತದಲ್ಲಿ ಅಂದರೆ first stage, second stage, third ಸ್ಟೇಜಲ್ಲಿ ಸಂಪೂರ್ಣವಾಗಿ ಕ್ಯೂರ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಕೆಲವು ಕ್ಯಾನ್ಸರ್ ಅಂದರೆ ಅಂಡಾಶಯದ ಕ್ಯಾನ್ಸರ್ ಇದೆ, ಥೈರಾಯ್ಡ್ ಕ್ಯಾನ್ಸರ್ ಇದೆ, ಮೂಳೆ ಕ್ಯಾನ್ಸರ್ ಇದೆ ಮತ್ತು colon cancer with liver metastasis ಅಂತ ಬರುತ್ತೆ. ಸೈನ್ಸ್ ಆ್ಯಂಡ್ ಅಡ್ವಾನ್ಸ್ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ಈ ಎಲ್ಲ ಕ್ಯಾನ್ಸರ್ಗಳನ್ನ ಈವನ್ ಫೋರ್ತ್ ಸ್ಟೇಜಲ್ಲಿ ನಾವು ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು ಮತ್ತು ಮನುಷ್ಯ ಬದುಕುಳಿಯುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಈ ಕ್ಯಾನ್ಸರನ್ನು ಪ್ರಿವೆನ್ಷನ್ ಮಾಡ್ಬೋದು, ಟ್ರೀಟ್ಮೆಂಟ್ ಒಂದೇ ಅಲ್ಲ, ಪ್ರಿವೆನ್ಷನ್ ಇದೆ. ಮತ್ತು ಭಾರತದಲ್ಲಿ ಮುಖ್ಯವಾಗಿ ಬಾಯಿ ಮತ್ತು ಒಸಡಿನ ಕ್ಯಾನ್ಸರ್, ಸ್ತನದ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಕ್ಯಾನ್ಸರ್ ದೊಡ್ಡ ಸಮಸ್ಯೆ ಆಗಿದೆ.
ಓಕೆ ಸರ್.
ಮತ್ತು ಈ ಮೂರು ಕ್ಯಾನ್ಸರ್ಗಳಿಗೆ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಇದೆ. ಸ್ಕ್ರೀನಿಂಗ್ ಟೆಸ್ಟ್ ಅಂದರೆ ಒಂದು ಆ್ಯನ್ಯುಯಲ್ ಚೆಕಪ್ ಮಾಡೋದ್ರಿಂದ ಈ ಮೂರು ಕ್ಯಾನ್ಸರ್ನ ತಡೆಗಟ್ಟಬಹುದು.
ಸರ್, ಮೊದಲನೇದಾಗಿ ಈಗ ಸಾಮಾನ್ಯವಾಗಿ ಕ್ಯಾನ್ಸರ್ ನನಗೆ ಬಂದಿದೆ, ಹೇಗ್ ಸರ್ ಲಕ್ಷಣಗಳು ಏನ್ ಕಾಣಿಸ್ಕೊಳ್ತವೆ ಮನುಷ್ಯನಲ್ಲಿ?
ಮನುಷ್ಯನಲ್ಲಿ ಕ್ಯಾನ್ಸರ್ನ ಲಕ್ಷಣಗಳು, ಒಳ್ಳೆ ಪ್ರಶ್ನೆ ಕೇಳಿದರೆ, ಕ್ಯಾನ್ಸರ್ ಮನುಷ್ಯನ ಎಲ್ಲ ಆರ್ಗನ್ಗಳಲ್ಲೂ ಬರುತ್ತೆ.
ಓಕೆ,
ಮನುಷ್ಯನ ಕೂದಲು ಮತ್ತು ಉಗುರನ್ನು ಬಿಟ್ಟರೆ ಪ್ರತಿಯೊಂದು ಆರ್ಗನಲ್ಲೂ ಕ್ಯಾನ್ಸರ್ ಬರುತ್ತೆ.
ಕ್ಯಾನ್ಸರ್.
ಆದ್ರಿಂದ ಕ್ಯಾನ್ಸರ್ಗೆ ಒಂದು ಸಿಂಪ್ಟಮ್ ಇರೋದಿಲ್ಲ. ಬಟ್ ಎಲ್ಲ ಕ್ಯಾನ್ಸರಲ್ಲೂ ಒಂದು ಕಾಮನ್ ಸಿಂಪ್ಟಮ್ ಅಂದರೆ ಅವನಿಗೆ ಜೀರ್ಣಶಕ್ತಿ ಸರಿಯಾಗಿರಲ್ಲ. ಆದ್ರಿಂದ ಅವನ ದೇಹದ ತೂಕ ಕಡಿಮೆ ಆಗಿರುತ್ತೆ, ಮುಖ್ಯವಾಗಿ ಕ್ಯಾನ್ಸರ್ನ ಲಕ್ಷಣಗಳಂದ್ರೆ ಜೀರ್ಣಶಕ್ತಿ ಸರಿಯಾಗಿಲ್ದಂಗೆ ಇರೋದು, ಮಲಬದ್ಧತೆ ಇರೋದು, ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಇರೋದು, ಒಂದು ವಾಸಿಯಾಗದ ಒಂದು ಗಾಯ ಇರುತ್ತೆ, ದೇಹದಲ್ಲಿ ಎಲ್ಲ ಒಂದು ಗಾಯ ಇರುತ್ತೆ, ಎಷ್ಟು ಟ್ರೀಟ್ಮೆಂಟ್ ತಗೊಂಡ್ರೂ ಅದು ವಾಸಿ ಆಗೋದಿಲ್ಲ. ವಿಶೇಷವಾಗಿ ಮಹಿಳೆಯರಲ್ಲಿ ವಾಸಿಯಾಗದ ಬಿಳಿ ಮುಟ್ಟು ಅಥವಾ ವಾಸಿಯಾಗದ ಮುಟ್ಟಿನ ತೊಂದರೆ, ಅಂದರೆ ಮುಟ್ಟಿನ ತೊಂದರೆ ಅಥವಾ ಬಿಳಿ ಮುಟ್ಟಿಗೆ ಯಾವುದೋ ಒಂದು ಡಾಕ್ಟರ್ ಹತ್ರ ಹೋಗ್ತಾರೆ, ಸ್ತ್ರೀರೋಗ ತಜ್ಞರ ಹತ್ರ ಹೋಗಲ್ಲ, ಟ್ರೀಟ್ಮೆಂಟ್ ತಗೊಂತಾರೆ, ಅದು ವಾಸಿ ಆಗ್ತಾ ಇರಲ್ಲ. ಅಥವಾ ರಜೋವೃತ್ತ ಮಹಿಳೆಯರಲ್ಲಿ ರಕ್ತಸ್ರಾವ ಆಗುತ್ತೆ, ಅಥವಾ ಮಹಿಳೆಯರ ಸ್ತನಗಳಲ್ಲಿ ಗಂಟಾಗುತ್ತೆ, ಮಹಿಳೆಯರ ಸ್ತನದಲ್ಲಿ ಗಂಟಾಗುತ್ತೆ. ಮಹಿಳೆಯರ ಸ್ತನದಲ್ಲಿ ಪೈನ್ ಆದರೆ ಅವರು ಡಾಕ್ಟರ್ ಹತ್ರ ಹೋಗ್ತಾರೆ. ಆದರೆ ಈ ಕ್ಯಾನ್ಸರ್ ಗಡ್ಡೆಗಳೇನಿರ್ತವೆ ಅವು ಪೈನ್ ಆಗೋದಿಲ್ಲ, ಪೈನ್ಲೆಸ್ ಇರುತ್ತೆ. ಅಡ್ವಾನ್ಸ್ ಸ್ಟೇಜಲ್ಲಿ ಮಾತ್ರ ಪೈನ್ ಇರುತ್ತೆ. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಅವರು ಏನೋ ಗಂಟಿದೆ, ನೋವಿಲ್ಲ, ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಬಿಡ್ತಾರೆ. ಅದು ಕ್ಯಾನ್ಸರ್ನ ಅಂತಿಮ ಸ್ಟೇಜಿಗೆ ಹೋಗುತ್ತೆ.
ಸರ್, ಯಾವುದೇ ಕ್ಯಾನ್ಸರ್ ಆದ್ರೂ ತಾವ್ ಹೇಳಿದ್ರಿ ಪೇನ್ ಕಾಣಿಸ್ಕೊಳ್ಳಲ್ಲ ಅಂತ. ಸೊ ಕಾಣಿಸ್ಕೊಳ್ದೇ ಇದ್ದಾಗ ವ್ಯಕ್ತಿ ನನಗೆ ಕ್ಯಾನ್ಸರ್ ಬಂದಿದೆ ಅಂತ ಯಾವ ರೀತಿ ಮುನ್ನೆಚ್ಚರಿಕೆಯನ್ನ ತಗೊಳ್ಬೇಕು? ಅಂದ್ರೆ ಕಾಮನ್ ಆಗಿ ಸಹಜವಾಗಿ ಯಾವ್ದಾದ್ರು ಟೆಸ್ಟ್ಗಳಿದಾವ?
ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತಾರೆ. ಯೂಶಲಿ ಕ್ಯಾನ್ಸರ್ ಅಡ್ವಾನ್ಸ್ ಸ್ಟೇಜ್ ಹೋಗೋ ತನಕ ಯಾವುದೋ ಸಿಂಪ್ಟಮ್ಸ್ನ ಮಾಡೋದಿಲ್ಲ. ಸೊ ಜನಗಳಲ್ಲಿ ಏನು ತಪ್ಪ ಅಭಿಪ್ರಾಯ ಬರುತ್ತೆ ಅಂದರೆ, ಯಾವ ಕ್ಯಾನ್ಸರ್ ನೋಡಿದ್ರು ಥರ್ಡ್ ಸ್ಟೇಜಲ್ಲಿ ಬಂದಿರುತ್ತೆ, ಫೋರ್ತ್ ಸ್ಟೇಜಲ್ಲಿ ಬಂದಿರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ ಅಂತೇಳಿ ಒಂದು ತಪ್ಪು ಭಾವನೆ ಇರುತ್ತೆ. ಆದರೆ ಯಾವುದೇ ಸಿಂಪ್ಟಮ್ಸ್ ಇಲ್ದಂಗೆ ಇರೋದು ಆರೋಗ್ಯವಂತ ಮನುಷ್ಯನಲ್ಲೂ ಕ್ಯಾನ್ಸರ್ ಇರ್ಬೋದು. ಅದಕ್ಕೆ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತಾರೆ. ಅಂದರೆ ಕೆಲವು ಟೆಸ್ಟ್ಗಳಿರುತ್ತೆ. ಈ ಟೆಸ್ಟ್ಗಳನ್ನ ಮಾಡಿದರೆ ಯಾವುದೇ ಸಿಂಪ್ಟಮ್ಸ್ ಇಲ್ಲ ಮನುಷ್ಯನಲ್ಲಿ ಕ್ಯಾನ್ಸರ್ನ ಪತ್ತೆ ಹಚ್ಚಬಹುದು. ಇವುಗಳನ್ನ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತಾರೆ.
ಇದು ಕ್ಯಾಶುವಲಿ ಎಲ್ಲರೂ ತಗೊಳ್ಬೋದಾ ಸರ್?
ಹೌದು.
ಅಂದ್ರೆ ಆರೋಗ್ಯವಂತರು ಸಹ ಹೋಗಿ ನಂಗೆ ಕ್ಯಾನ್ಸರ್ ಇದೇನಾ ಅಥವಾ ಅದರ ಸಿಂಪ್ಟಮ್ಸ್ ಏನಾದ್ರೂ ಇದೇನಾ ಅಂತ ಕಂಡ್ಕೊಳ್ಬೋದಾ ಸ್ಕ್ರೀನಿಂಗ್ ಟೆಸ್ಟ್ ಮೂಲಕ?
ಹೌದು, ಸ್ಕ್ರೀನಿಂಗ್ ಟೆಸ್ಟ್ಗಳ ಮೂಲಕ ಕ್ಯಾನ್ಸರ್ ಇದೆ ಅಂತ ಕಂಡುಹಿಡ್ಕೋಬಹುದು. ಮುಖ್ಯವಾಗಿ ಭಾರತದ ಮುಖ್ಯವಾದ ಕ್ಯಾನ್ಸರ್ ಆದ ಬಾಯಿ ಮತ್ತು ಒಸಡು ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಟೆಸ್ಟ್ ಇದೆ ಮತ್ತು ಅವಶ್ಯಕವಾಗಿ ಮಾಡಿಸ್ಕೊಳ್ಬೇಕು.
ಇದು ಸರ್ವೇ ಸಾಮಾನ್ಯ ಎಲ್ಲಾ ಕಡೆ ಮಾಡ್ಬೋದಾ ಸರ್, ಅಥವಾ ಅದಕ್ಕೆ ಅಂತ ಸ್ಪೆಷಲ್ ಲ್ಯಾಬ್ ಏನಾದ್ರೂ ಇದಾವ?
ಈ ಬಾಯಿ ಮತ್ತು ಒಸಡಿನ ಕ್ಯಾನ್ಸರ್ಗೆ ವಿಶೇಷವಾದ ಸೌಲಭ್ಯ ಏನೂ ಬೇಕಾಗಿಲ್ಲ.
Okay
ವೈದ್ಯರನ್ನು ನೀವು ಹೋಗಿ ಭೇಟಿ ಮಾಡಿದ್ರೆ ನಿಮ್ಮ ಬಾಯನ್ನು ಪರೀಕ್ಷೆ ಮಾಡಿ ಬಾಯಲ್ಲಿ ಬಿಳಿ ಮಚ್ಚೆ ಅಥವಾ ಕೆಂಪು ಮಚ್ಚೆ ಇದೆ ಅಂತ ನೋಡ್ತಾರೆ, ಬಾಯಲ್ಲಿ ಗಾಯಗಳಿದಾವ ಅಂತ ನೋಡ್ತಾರೆ. ಕೆಲವು ಸಲ ಹಲ್ಲು ಕೀಳಿಸ್ಕೊಂಡಾಗ ವಾಸಿಯಾಗದ ಗಾಯ ಇರುತ್ತೆ.
okay
ಇವುಗಳನ್ನ ಪರೀಕ್ಷೆ ಮಾಡಿ ಬಯಾಪ್ಸಿ ಮಾಡೋದ್ರಿಂದ ಬಾಯಿ ಮತ್ತು ಒಸಡಿನ ಕ್ಯಾನ್ಸರ್ನ ಕಂಡುಹಿಡಿಬೋದು.
okay
ಇನ್ನು ಸ್ತನದ ಕ್ಯಾನ್ಸರ್ಗೆ ಬಂದರೆ ಸ್ತನ ಪರೀಕ್ಷೆ ಪ್ರತಿ ವರ್ಷ ನಾವು ಒಂದು ಯಾವುದೇ ವೈದ್ಯರಿಂದ ಮಾಡಿಸ್ಕೊಂಡ್ರೆ ಸ್ತನದಲ್ಲಿ ಯಾವುದಾದ್ರೂ ನೋವಿಲ್ಲದ ಗಡ್ಡೆಗಳನ್ನು ಕಂಡುಹಿಡಬಹುದು ಮತ್ತು ಸ್ತನದ ಗಾತ್ರ ಮತ್ತು ಆಕಾರದಲ್ಲಿ ಚೇಂಜಸ್ ಇರ್ಬೋದು ಮತ್ತು ಸ್ತನದ ತೊಟ್ಟಿನಿಂದ ರಕ್ತಸ್ರಾವ ಆಗ್ತಾ ಇರ್ಬೋದು ಮತ್ತು ಸ್ತನದ ಚರ್ಮದಲ್ಲಿ ಒಂದು ಗುಳಿ ಇರ್ಬೋದು, ಸ್ತನದ ತೊಟ್ಟು ಹಿಂದೆ ಸರಿದಿರ್ಬೋದು ಅಥವಾ ಕಂಕಳಲ್ಲಿ ಗಂಟಿರ್ಬೋದು.
okay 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 okay
ಇವ್ಯಾವ ಲಕ್ಷಣಗಳಿದ್ರು ವೈದ್ಯರು ಅದನ್ನು ಪತ್ತೆ ಹಚ್ಚಿ ಒಂದು ಬಯಾಪ್ಸಿ ಅಂತ ಮಾಡ್ತಾರೆ. ಬಯಾಪ್ಸಿ ಅಂದರೆ ಅದು ಏನು ದೊಡ್ಡ ಟೆಸ್ಟ್ ಅಲ್ಲ, ಒಂದು ಸಣ್ಣ ಸೂಜಿ ಹಾಕಿ ಈ ಕ್ಯಾನ್ಸರ್ನ ಜೀವಕೋಶಗಳನ್ನು ತೆಗೀತಾರೆ.
okay ಓಕೆ
ಜೀವಕೋಶಗಳನ್ನು ತೆಗೆದು ಪರೀಕ್ಷೆ ಮಾಡಿದಾಗ ಅದು ಒಂದು ಮಾಮೂಲಿ ಗೆಡ್ಡೆನೋ ಅಥವಾ ಜೀವನಾಶಕ ಕ್ಯಾನ್ಸರ್ ಗೆಡ್ಡೆನೋ ಅಂತ ಗೊತ್ತಾಗುತ್ತೆ.
ಓಕೆ ಸರ್, ಈ ಕ್ಯಾನ್ಸರ್ ಅನ್ನುವಂಥದ್ದು ಅಂದ್ರೆ ಇದೇ ಏಜ್ ಅಲ್ಲಿ ಬರುತ್ತೆ, ಚಿಕ್ಕ ಮಕ್ಳಿಗೆ ಬರ್ಬೋದು ಅಥವಾ ಎಲ್ಲ ಏಜ್ನವ್ರಿಗೂ ಬರುತ್ತಾ, ಹೇಗೆ ಸರ್?
ಆ ಕ್ಯಾನ್ಸರ್ ಎಲ್ಲ ಏಜ್ನಲ್ಲೂ ಬರುತ್ತೆ. ಚಿಕ್ಕ ಮಕ್ಕಳಲ್ಲೇ ಬರುವಂತಹ ಕೆಲವು ಕ್ಯಾನ್ಸರ್ಗಳಿದ್ದಾವೆ.
ಓಕೆ
ಅಂದರೆ ಲುಕೀಮಿಯಾ ಇರ್ಬೋದು, ಲಿಂಫೋಮಾ ಇರ್ಬೋದು, ಮೈಲೋಮಾ ಇರ್ಬೋದು, liver cancer, kidney cancer, brain cancer, ಇವೆಲ್ಲ ಚಿಕ್ಕ ಮಕ್ಕಳಲ್ಲಿ ಬರುತ್ತೆ.
ಓಕೆ okay ಮಕ್ಕಳಲ್ಲೂ ಬರುತ್ತೆ.
ಚಿಕ್ಕ ಮಕ್ಕಳಲ್ಲಿ ಅನುವಂಶಿಕವಾಗಿ ಬರೋದಿಲ್ಲ ಮತ್ತು ಅವು ಟ್ರೀಟ್ಮೆಂಟಿಂದ ಕ್ಯೂರ್ ಆಗುತ್ತೆ.
ಓಕೆ ಸರ್. ಓಕೆ ಸರ್.
ಮತ್ತು ಮಹಿಳೆಯರಲ್ಲಿ ಮುಖ್ಯವಾಗಿ 30ರಿಂದ 65 ವರ್ಷ ಮಹಿಳೆಯರಲ್ಲಿ ಗರ್ಭಕೋಶದ ಕಂಠದ ಕ್ಯಾನ್ಸರ್ ಒಂದು ದೊಡ್ಡ ಸಮಸ್ಯೆ ಆಗಿದೆ.
ಹಾಂ ಸರ್. ಓಕೆ.
ಮತ್ತು 30 ವರ್ಷದ ನಂತರ ಕಾಣುತ್ತಿದ್ದ ಸ್ತನದ ಕ್ಯಾನ್ಸರ್ ಈಗ ಚಿಕ್ಕ ವಯಸ್ಸಿನಲ್ಲೇ ಬರ್ತಿದೆ, 30ರಿಂದ 40 ವರ್ಷದ ಒಳಗೆ ಬರ್ತಾರೆ.
ಓಕೆ, ಈ ಎಲ್ಲ ಕ್ಯಾನ್ಸರ್ಗಳು ಬರೋದಕ್ಕೆ ಕಾರಣ ಏನು ಸರ್?
ಈ ಕ್ಯಾನ್ಸರ್ಗಳ ಬರೋಕ್ಕೆ ಕಾರಣ ಮುಖ್ಯವಾಗಿ ಎರಡು, ಒಂದು ವಂಶವಾಹಿಗಳು, ಇನ್ನೊಂದು ಜೀವನ ಶೈಲಿ. ವಂಶವಾಹಿ ಅಂದರೆ ಜೆನೆಟಿಕ್ಸ್ ಅಂತ, ಅದು ನಮ್ಮ ತಂದೆ ತಾಯಿ ಅಥವಾ ಪೂರ್ವಜನರಿಂದ ನಮಗೆ ಬಂದಿರುವಂಥ ಬಳುವಳಿ. ಅದನ್ನು ನಾವು ಚೇಂಜ್ ಮಾಡಕ್ಕೆ ಬರಲ್ಲ. ಇನ್ನು ಜೀವನ ಶೈಲಿ ಏನಿದೆ, ಜೀವನ ಶೈಲಿ ನಾವು ರೂಢಿಸ್ಕೊಳ್ಬೋದು. ಜೀವನ ಶೈಲಿ, ಒಳ್ಳೆ ಜೀವನ ಶೈಲಿಯಿಂದ ನಮಗೆ ಕ್ಯಾನ್ಸರ್ ಬರ್ದಂಗೆ ತಡೆಗಟ್ಟಬಹುದು. ಈಗ ಏನಾಗಿದೆ ಅಂದರೆ ಪಾಶ್ಚಿಮಾತ್ಯ ಜೀವನ ಶೈಲಿಯಿಂದ, ನಗರೀಕರಣದಿಂದ, ಕೈಗಾರೀಕರಣದಿಂದ, ವಾಯು ಮಾಲಿನ್ಯದಿಂದ ಮತ್ತು ಸ್ಥೂಲಕಾಯ, ನಾವೇನು ಎಕ್ಸಸೈಸ್ ಮಾಡಿದಾಗೆ ಒಬೇಸ್ ಆಗ್ತಾ ಇದ್ದೀವಿ ಮತ್ತು ಮನುಷ್ಯನ ಜೀವಿತಾವಧಿ ಜಾಸ್ತಿ ಆಗ್ತಾ ಇದೆ. ಮತ್ತು ಧೂಮಪಾನ ಮತ್ತು ಮದ್ಯಪಾನ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಧೂಮಪಾನ ಮತ್ತು ಮದ್ಯಪಾನ ಮಾಡ್ತಾ ಇದ್ದಾರೆ.
ಹೌದು.
ಮತ್ತು ಲೈಂಗಿಕ ಆರೋಗ್ಯಕ್ಕೆ ಸುರಕ್ಷಿತ ಕ್ರಮಗಳನ್ನ ಪಡ್ತಾ ಇಲ್ಲ.
ಹಾಂ.
ವಿಶೇಷವಾಗಿ ಮಹಿಳೆಯರು ಸರಿಯಾದ ಸಮಯದಲ್ಲಿ ಮಕ್ಕಳನ್ನು ಮಾಡ್ಕೊಂತ ಇಲ್ಲ. ಇದರಿಂದ ಬಂಜೆತನ ಆಗ್ತಾ ಇದೆ.
ಓಕೆ.
ಬಂಜೆತನ ಚಿಕಿತ್ಸೆ ಕೂಡ ಕ್ಯಾನ್ಸರ್ಗೆ ಕಾರಣವಾಗ್ತಿದೆ. ಮತ್ತು ಮತ್ತೊಂದೇನೆಂದ್ರೆ ಮಕ್ಕಳಾದ್ಮೇಲೆ ಸ್ತನಪಾನ ಮಾಡೋಕ್ಕೆ ಯೋಚನೆ ಮಾಡ್ತಾರೆ. ಅಂದ್ರೆ ಅವ್ರ ಬಾಡಿ ಇಮೇಜಸ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿ ಸ್ತನಪಾನ ಮಾಡ್ದಂಗೆ ಮಾಡ್ತಾ ಇಲ್ಲ. ಒಂದು ವರ್ಷ ಸ್ತನಪಾನ ಮಾಡಿದರೆ ಬ್ರೆಸ್ಟ್ ಕ್ಯಾನ್ಸರ್ನ ತಡೆಯಬಹುದು. ಅದೊಂದೇ ಅಲ್ಲ, ಅದರಿಂದ ಅಂಡಾಶಯದ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಒಳಪದರದ ಕ್ಯಾನ್ಸರ್ನ ತಡೆಯಬಹುದು.
ಹಾಂ ಸರ್, ಭಾರತದಲ್ಲಿ ಈಗ ಕ್ಯಾನ್ಸರ್ ಎಷ್ಟರ ಮಟ್ಟಿಗೆ ಹಬ್ಬಿಕೊಂಡಿದೆ ಸರ್? ಎಷ್ಟು ಪರ್ಸೆಂಟೇಜ್ ಇದೆ? ಅದಕ್ಕೆ ಏನು ನಾವು ಮುನ್ನೆಚ್ಚರಿಕೆ ತಗೊಳ್ಬೋದು?
ಮಹಿಳೆಯರಲ್ಲಿ ವಿಶೇಷವಾಗಿ ಗರ್ಭಕೋಶದ ಕೊರಳಿನ ಕಂಠದ ಕ್ಯಾನ್ಸರ್ ಅಂತ ಬರುತ್ತೆ.
ಹಾಂ ಸರ್.
ಭಾರತ ಇಡೀ ಪ್ರಪಂಚದಲ್ಲಿ ಒಂದು ಚಿಕ್ಕ ಪ್ರದೇಶ.
ಹಾಂ ಸರ್.
ಈಗ ಇಂಡಿಯಾದಲ್ಲಿ ಬಳ್ಳಾರಿ ಎಷ್ಟಿದೆಯೋ ಪ್ರಪಂಚದಲ್ಲಿ ಭಾರತ ಒಂದು ಅಷ್ಟು ಸಣ್ಣ ದೇಶ.
ಹಾಂ ಸರ್.
ಆದರೆ ಇಡೀ ವಿಶ್ವದಲ್ಲಿ ಆಗ್ತಿರುವಂಥ ಗರ್ಭಕೋಶದ ಕಂಠದ ಕ್ಯಾನ್ಸರ್ನ 25% ಭಾರತದಲ್ಲಿ ಆಗ್ತಿದೆ.
ಹಾಂ ಸರ್.
ಗರ್ಭಕೋಶದ ಕಂಠದ ಕ್ಯಾನ್ಸರಿಂದ ಮರಣ ಹೊಂದುತ್ತಿರುವ ಮಹಿಳೆಯರ ಸಂಖ್ಯೆ ತಕ್ಕಂದ್ರೆ ಅದರಲ್ಲಿ 25% ಮಹಿಳೆಯರು ಭಾರತೀಯರಾಗಿದ್ದಾರೆ. ಆದ್ದರಿಂದ ಗರ್ಭಕೋಶದ ಕಂಠದ ಕ್ಯಾನ್ಸರ್ ಒಂದು ದೊಡ್ಡ ಸಮಸ್ಯೆಯಾಗಿದೆ.
ಸರ್, ಈ ಎಷ್ಟೇ ಮುಂದುವರಿದ ಮಹಿಳೆಯಾದರೂ ಸಹ ತನ್ನನ್ನು ತಾನು ಒಂದು ಚಿಕಿತ್ಸೆಗೆ ಒಳಪಡೋದಾಗಿರ್ಬೋದು ಅಥವಾ ಟೆಸ್ಟ್ಗಳಿಗೆ ಹೋಗೋದಾಗಿರ್ಬೋದು ನಮ್ಮ ಭಾರತದಲ್ಲಿ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಇದೆ.
ಹೌದು.
ಅಂತ ಮಹಿಳೆಯರಿಗೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ.
ಹಾ ಸರ್.
ಅದನ್ನ ಬೇರೆ ಯಾರೂ ರಕ್ಷಣೆ ಮಾಡೋದಕ್ಕಾಗೋದಿಲ್ಲ. ಆದ್ರಿಂದ ಪ್ರತಿಯೊಬ್ಬ ಮಹಿಳೆಯು ಸಂಕೋಚವನ್ನು ತೊರೆದು ತಮ್ಮ ಜನನಾಂಗ ಆಂತರಿಕ ಪರೀಕ್ಷೆಗೆ ಸ್ತ್ರೀರೋಗ ತಜ್ಞರ ಬಳಿ ಹೋಗ್ಬೇಕು.
ಹಾ ಸರ್. ಓಕೆ.
ಸ್ಪೆಷಲಿ ಗರ್ಭಕೋಶದ ಕಂಠದ ಕ್ಯಾನ್ಸರ್ ತಡಿಬೇಕು ಅಂದ್ರೆ ಎರಡು ಕ್ರಮ ಇದೆ.
ಹಾ.
ಒಂದು, ಇದು ಲಸಿಕೆಯಿಂದ ತಡೆಯಬಹುದಾದ ಕ್ಯಾನ್ಸರ್ ಆಗಿದೆ.
Okay.
Specially ಇದು ಒಂದು ಹ್ಯೂಮನ್ ಪೆಪಿಲೋಮಾ ವೈರಸ್ ಎಂಬ ಇನ್ಫೆಕ್ಷನ್ ಇಂದ ಆಗುತ್ತೆ.
Okay.
Human ಪೆಪಿಲೋಮಾ ವೈರಸ್ ಒಂದು ಸಾಮಾನ್ಯ ವೈರಸ್, ಕಾಮನ್ ಕೋಲ್ಡ್ ಆಗುತ್ತಲ್ಲ, ಅದೇ ರೀತಿ ಒಂದು ಸಾಮಾನ್ಯ ವೈರಸ್.
Okay.
ಈ ವೈರಸ್ ನಮ್ಮ ದೇಹ ಒಳಗೆ ಪ್ರವೇಶಿಸುತ್ತೆ ಮತ್ತು ಇಮ್ಯುನಿಟಿ ಪವರ್ ಇಂದ ಇದು ನಮ್ಮ ದೇಹದಿಂದ ಹೊರಗೆ ಹೋಗುತ್ತೆ. ಕೆಲವು ಸಲ ಈ ವೈರಸ್ ನಮ್ಮ ದೇಹದಲ್ಲಿ ಒಳಗೆ ಉಳಿದುಕೊಳ್ಳುತ್ತೆ. ಈಗ ಒಳಗೆ ಉಳಿದುಕೊಂಡಾಗ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಇರೋ ವುಮೆನ್, ಅಂದ್ರೆ 18 ವರ್ಷದ ಮುಂಚೆನೆ ಲೈಂಗಿಕ ಕ್ರಿಯೆ ಸ್ಟಾರ್ಟ್ ಮಾಡಿರೋರು, 20 ವರ್ಷದೊಳಗಿರೋರಿಗೆ ಮಕ್ಕಳಾಗಿರ್ತಾರೆ ಕೆಲವರಿಗೆ, ಮತ್ತು ಒಂದು ಮಗುಗೂ ಇನ್ನೊಂದು ಮಗುಗೂ ಅಂತರ ಬಹಳ ಕಡಿಮೆ ಇರುತ್ತೆ, ಮತ್ತು ಬಹು ಲೈಂಗಿಕ ಸಂಗಾತಿಗಳನ್ನ ಹೊಂದಿರ್ತಾರೆ.
Okay. Okay sir. Okay. Okay. Okay.
ಅವೆಲ್ಲವಕ್ಕಿಂತ ಮುಂಚೆ ಮುಖ್ಯವಾಗಿ ಜನನಾಂಗವನ್ನ ಶುಚಿತ್ವವನ್ನು ಕಾಪಾಡಿಕೊಳ್ಳಲ್ಲ. ಇಂತಹ ಮಹಿಳೆಯರಿಗೆ ಈ ವೈರಸ್ ಕ್ಯಾನ್ಸರ್ ಅನ್ನು ಕಾಸ್ ಮಾಡುತ್ತೆ.
ಬರುತ್ತೆ.
So
okay sir, nice. ಈಗ ನೀವು ಹೇಳಿದ್ರಿ ಇದನ್ನ ಬರೋದಕ್ಕಿಂತ ಮುಂಚೆನು ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ವ್ಯಾಕ್ಸಿನ್ ಗಳನ್ನ ಹಾಕ್ಸ್ಕೊಳ್ಳೋದ್ರ ಮೂಲಕ ತಡೆಗಟ್ಟಬಹುದು ಅಂತ.
ಹೌದು,
ಯಾವ ರೀತಿ ವ್ಯಾಕ್ಸಿನ್ ಇದಾವೆ ಸರ್? ರಿಯಲಿ ಇದು ಗೊತ್ತೇ ಇಲ್ಲ ತುಂಬಾ ಜನಕ್ಕೆ. ಸೊ ಯಾವ ರೀತಿ ವ್ಯಾಕ್ಸಿನ್ಸ್ ಇದಾವೆ ಅಂದ್ರೆ ಕ್ಯಾನ್ಸರ್ ನ ತಡೆಗಟ್ಟೋದಕ್ಕೂ, ಅದರಲ್ಲೂ ಮಹಿಳೆಯರ ಒಂದು ಗರ್ಭಕೋಶದ ಗರ್ಭಕಂಠದ ಕ್ಯಾನ್ಸರ್ ಅಂತ ಏನ್ ಹೇಳ್ತೀರಿ, ಅದನ್ನ ತಡೆಗಟ್ಟೋದಕ್ಕೆ ಯಾವ ವಯಸ್ಸಲ್ಲಿ ಯಾವ ವ್ಯಾಕ್ಸಿನ್ ಅನ್ನ ತಗೊಳ್ಬೇಕು?
ಒಳ್ಳೆ ಪ್ರಶ್ನೆ. ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ ಕಾರಣ ಗೊತ್ತಿದೆ. ಆದ್ರಿಂದ ಇದಕ್ಕೆ ಇಮ್ಯುನಿಟಿ ಬರೋಕ್ಕೆ ಹ್ಯೂಮನ್ ಪೆಪಿಲೋಮಾ ವೈರಸ್ ವ್ಯಾಕ್ಸಿನ್ ಅಂತ ಒಂದು ವ್ಯಾಕ್ಸಿನ್ ಬರುತ್ತೆ.
ಓಕೆ ಸರ್,
ಇದನ್ನ ಲೈಂಗಿಕ ಕ್ರಿಯೆ ಪ್ರಾರಂಭವಾಗುವ ಮೊದಲೇ ಕೊಡೋದ್ರಿಂದ ಈ ಕ್ಯಾನ್ಸರ್ ಅನ್ನ ತಡೆಗಟ್ಟಬಹುದು.
ಅಂದ್ರೆ before marriage or before sex ಅಲ್ಲಿ ತೊಡಗೋದಕ್ಕಿಂತ ಮುಂಚೆ ಇದನ್ನ ತಗೊಳ್ಬಹುದು.
Before sexual
ಅದು ಯಾವ ಏಜ್ ಅಲ್ಲಿ ತಗೋಬೇಕು ಸರ್?
ಇದು 10ರಿಂದ 15 ವರ್ಷದ ಮಹಿಳೆಯರು ತಕಂದ್ರೆ ಕೇವಲ 2 ಡೋಸ್ ವ್ಯಾಕ್ಸಿನ್, ಈಗ ಒಂದು ಮತ್ತು 6 ತಿಂಗಳ ನಂತರ ಒಂದು ವ್ಯಾಕ್ಸಿನ್ ತಕಂದ್ರೆ ಅವರು 100% ಈ ಕ್ಯಾನ್ಸರ್ಗೆ ತುತ್ತಾಗೋದಿಲ್ಲ.
ಓಕೆ ಓಕೆ, ನೋಡಿ ವೀಕ್ಷಕರೇ, ಎಷ್ಟು ಸುಲಭವಾಗಿದೆ ಕ್ಯಾನ್ಸರ್ ಅನ್ನೋದು. ಕೇವಲ 2 ಡೋಸ್ ವ್ಯಾಕ್ಸಿನ್ ಅನ್ನ ತಗೊಳ್ಳೋದ್ರ ಮೂಲಕ ತಡೆಗಟ್ಟಬಹುದು. ಸೊ ಇದು ತುಂಬಾ ಒಳ್ಳೆ ಸಜೆಷನ್ ಸರ್. ಅದಾದ ಮೇಲೆ ಈಗ ಮದ್ವೆ ಆಗ್ಬಿಟ್ಟಿದೆ, ನಂಗೆ ಗೊತ್ತಿಲ್ಲ, ನಾನು ವ್ಯಾಕ್ಸಿನ್ ತಗೊಂಡಿಲ್ಲ ಅಂತವ್ರು ಏನ್ ಮಾಡ್ಬೇಕು?
ಈ ಕ್ಯಾನ್ಸರ್ ಏನಿದೆ, ವೈರಸ್ ಇಂದ ಈ ಕ್ಯಾನ್ಸರ್ ಆಗುತ್ತಲ್ಲ, ಇವತ್ತು ಇನ್ಫೆಕ್ಷನ್ ಆದ್ರೆ ಒಂದ್ ತಿಂಗಳಲ್ಲಿ ಕ್ಯಾನ್ಸರ್ ಬರಲ್ಲ ಮೇಡಮ್, 6 ತಿಂಗಳಲ್ಲಿ ಬರಲ್ಲ, ಒಂದ್ ವರ್ಷದಲ್ಲಿ ಬರಲ್ಲ.
Okay sir. Okay sir.
15ರಿಂದ 20 ವರ್ಷ ಬೇಕು ಕ್ಯಾನ್ಸರ್ ಆಗಕ್ಕೆ.
Okay.
ಈ ವೈರಸ್ ಇನ್ಫೆಕ್ಷನ್ ಆಗಿ 15ರಿಂದ 20 ವರ್ಷಕ್ಕೆ ಈ ಕ್ಯಾನ್ಸರ್ ಬರುತ್ತೆ.
ಹಾ.
ಈ 20 ವರ್ಷದಲ್ಲಿ ಹಂತ ಹಂತವಾಗಿ ಗರ್ಭಕೋಶದ ಕೊರಳಿನಲ್ಲಿ ಚೇಂಜಸ್ ಆಗುತ್ತಾ ಹೋಗುತ್ತೆ.
ಓಕೆ.
ಇವನ್ನ ಕ್ಯಾನ್ಸರ್ ಪೂರ್ವಭಾವಿ ಚಿಹ್ನೆಗಳು ಅಂತ ಹೇಳ್ತಾರೆ.
ಓಕೆ.
ಆದ್ರಿಂದ ಪ್ರತಿಯೊಬ್ಬ ಮಹಿಳೆ ಮದುವೆ ನಂತರ ಅಂದ್ರೆ 30ರಿಂದ 65 ವರ್ಷ ಪ್ರತಿ 5 ವರ್ಷಗಳಿಗೊಮ್ಮೆ ಸ್ತ್ರೀರೋಗ ತಜ್ಞರ ಬಳಿ ಹೋದರೆ ಒಂದು ಪ್ಯಾಪ್ ಟೆಸ್ಟ್ ಅಥವಾ HPV DNA ಪರೀಕ್ಷೆ ಅಂತ ಮಾಡ್ತಾರೆ.
ಹಾ. ಹಾ. ಓಕೆ.
ಈ ಪ್ಯಾಪ್ ಟೆಸ್ಟ್ ಅಥವಾ HPV DNA ಪರೀಕ್ಷೆಯನ್ನು ಮಾಡಿದಾಗ ಒಂದು ಜೀವಕೋಶವನ್ನು ತೆಗೆದು ಗಾಜಿನಲ್ಲಿ ಹರಡಿ ಜೀವಕೋಶಗಳನ್ನು ಪರೀಕ್ಷೆ ಮಾಡ್ತಾರೆ. ಆ ಜೀವಕೋಶಗಳ ಪರೀಕ್ಷೆ ಮಾಡಿದಾಗ ಅದು ಸಾಮಾನ್ಯ, ಅಸಾಮಾನ್ಯ ಅಂತ ಬರುತ್ತೆ. ಸಾಮಾನ್ಯ ಅಂದರೆ ನಾರ್ಮಲ್ಲು, ಅಸಾಮಾನ್ಯ ಅಂದರೆ ಅಬ್ನಾರ್ಮಲ್ಲು.
Okay
ಅಸಾಮಾನ್ಯ ಜೀವಕೋಶ ಇದೆ ಅಂತ ಹೇಳಿದ್ರೆ ಅವರಲ್ಲಿ ಪ್ರೀ ಕ್ಯಾನ್ಸರಸ್ ಲೀಜನ್ ಇದೆ ಅಂತ ಹೇಳಿ.
okay
ಅಂತಹ ಮಹಿಳೆ ಮತ್ತೊಂದು ಟೆಸ್ಟ್ಗೆ ಒಳಗಾಗಬೇಕಾಗುತ್ತೆ, ಯೋನಿ ದರ್ಶಕ ಪರೀಕ್ಷೆ ಅಂತ ಹೇಳಿ. ಆ ಪರೀಕ್ಷೆಗೆ ಒಳಗಾದಾಗ ಅವರಲ್ಲಿ ಕ್ಯಾನ್ಸರ್ ಪೂರ್ವಭಾವಿ ಚಿಹ್ನೆಗಳು ಏನಿದ್ದಾವೆ ಅದು 100% ಕನ್ಫರ್ಮ್ ಆಗುತ್ತೆ.
okay
cancer ಪೂರ್ವಭಾವಿ ಚಿಹ್ನೆಗಳು ಕನ್ಫರ್ಮ್ ಆದರೆ ಆ ಮಹಿಳೆಯನ್ನ ಚಿಕಿತ್ಸೆಗೆ ಒಳಪಡಿಸ್ಬೋದು.
okay
ಗರ್ಭಕೋಶ ತೆಗೆದಲೇ ಕೇವಲ ಗರ್ಭಕೋಶದ ಕಂಠದಲ್ಲಿರುವ ಕ್ಯಾನ್ಸರ್ನ ತೆಗಿಬೋದು. ಇದರಿಂದ ಅವರು 100% ಕ್ಯೂರ್ ಆಗ್ತಾರೆ, ಯಾವುದೇ ಅನುಮಾನ ಬೇಡ. ಕ್ಯಾನ್ಸರ್ ಪೂರ್ವಭಾವಿ ಚಿಹ್ನೆ ಇದ್ರೆ ಅವರು ಈ ಸ್ಕ್ರೀನಿಂಗ್ ಟೆಸ್ಟ್ ಅಲ್ಲಿ ಕಂಡುಹಿಡಿದ್ರೆ 100% ಕ್ಯೂರ್ ಆಗ್ತಾರೆ.
okay ಓಕೆ. ಮಹಿಳೆಯರಲ್ಲಿ ಕ್ಯಾನ್ಸರ್ ಬಂದಿದೆ ಅಂದ್ರೆ ಡಾಕ್ಟರ್ ಹತ್ರ ಹೋದ್ರೆ ಗರ್ಭಕೋಶ ತೆಗೆದೇ ಬಿಡ್ತಾರೆ ಅಂತ ಹೇಳ್ತಾರೆ.
ಹಾ,
ಅದನ್ನ ವಿದೌಟ್ ರಿಮೂವಿಂಗ್ ಅಂದ್ರೆ ಅದನ್ನ ತೆಗಿದಂಗೆನೇನು ಸಹ ನೀವು ಅದನ್ನ ಶಸ್ತ್ರಚಿಕಿತ್ಸೆ ಮೂಲಕನೋ ಅಥವಾ ಇನ್ಯಾವುದೋ ಮೆಡಿಸಿನ್ ಮೂಲಕನೋ ಕ್ಯೂರ್ ಮಾಡ್ಬೋದು ಅಂತ ಹೇಳ್ತೀರಾ.
ಇದೆ, ಕ್ಯೂರ್ ಮಾಡ್ಬೋದು. ಕ್ಯೂರ್ ಮಾಡಿ. ಹಾಂ
ಸೊ ಅದನ್ನ ಬಿಫೋರ್ ಆಗಿ ಬಂದು ತೋರ್ಸ್ಕೊಂಡ್ರೆ ಅಂತ.
ಹ್ಞೂ ಹಾಂ.
ಸೊ ಅದು ನಂಗೆ ಈಗ ಬಂತು ಅನ್ನೋವಂಥದ್ದು ಯಾವ ಸಿಂಪ್ಟಮ್ಸ್ ಅನ್ನ ಕೊಡುತ್ತೆ ಸರ್? ಅಂದ್ರೆ ಕ್ಯಾನ್ಸರ್ನ ಮುನ್ಸೂಚನೆಗಳು ಏನು?
ಕ್ಯಾನ್ಸರ್ನ ಮುನ್ಸೂಚನೆಗಳಂದ್ರೆ ಮಹಿಳೆಯರಲ್ಲಿ ವಿಶೇಷವಾಗಿ ಬಿಳಿ ಮುಟ್ಟು ವಾಸಿ ಆಗ್ದಂಗೆ ಇರೋದು, ಬಿಳಿ ಮುಟ್ಟು ಒಂದು ಕೆಟ್ಟ ವಾಸನೆಯಿಂದ ಕೂಡಿರೋದು, ಮತ್ತು ಮುಟ್ಟಿನ ಮಧ್ಯ ರಕ್ತಸ್ರಾವ ಆಗುವುದು, ಮತ್ತು ರಜೋವೃತ್ತ ಮಹಿಳೆಯರಲ್ಲಿ ರಕ್ತಸ್ರಾವ ಆಗಿ ಅದು ಒಂದು ಕೆಟ್ಟ ವಾಸನೆ ಇರುವುದು, ಮತ್ತು ಲೈಂಗಿಕ ಕ್ರಿಯೆ ತೊಡಗಿದಾಗ ರಕ್ತಸ್ರಾವ ಆಗುವುದು, ಇವೆಲ್ಲ ಕ್ಯಾನ್ಸರ್ನ ಲಕ್ಷಣಗಳು.
Okay sir. Okay sir. Okay. ಲಕ್ಷಣಗಳು. ಸೊ ಇದನ್ನ ನೋಡಿಕೊಂಡು ಮಹಿಳೆಯರು ಧೈರ್ಯವನ್ನ ತೆಗೆದುಕೊಂಡು ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡು ಬಂದ್ರೆ ಆದಷ್ಟು ಕಡಿಮೆ ಇದರಲ್ಲಿ ಬಗೆಹರಿಸಬಹುದು ಅಂತ ಹೇಳ್ತೀರಾ ಸರ್.
ಇದು ಮಹಿಳೆಯರು ಬಗೆಹರಿಸ್ಬೋದು.
ಈಗ ಇಷ್ಟೊತ್ತು ಹೇಳಿದ್ರಿ ಮಹಿಳೆಯರಲ್ಲಿ ಗರ್ಭಕೋಶದ ಕ್ಯಾನ್ಸರ್ ಅಂಡ್ ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದು ತುಂಬಾನೇ ಹರಡಿಕೊಳ್ತಾ ಇದೆ. ಸೊ ಈಸಿಯಾಗಿ ಅವ್ರು ಹೋಗಿ ಮುನ್ನೆಚ್ಚರಿಕಾ ಕ್ರಮ ತಗೊಂಡು ಟೆಸ್ಟ್ ಮಾಡಿಸ್ಕೊಂಡ್ರೆ ಕಂಡು ಹಿಡಿಬಹುದು ಅಂತ. ಹಾಗೆ ಚಿಕ್ಕ ಮಕ್ಕಳಲ್ಲಿ ಯಾವ ರೀತಿ ಕ್ಯಾನ್ಸರ್ ಕಾಣಿಸುತ್ತೆ ಸರ್?
ಚಿಕ್ಕ ಮಕ್ಕಳಲ್ಲಿ ಮೇಯ್ನಾಗಿ ಲುಕೀಮಿಯಾ, ಲಿಂಫೋಮಾ, ಮೈಲೋಮಾ ಮತ್ತು ಕಿಡ್ನಿ ಕ್ಯಾನ್ಸರ್, ಹೆಪಟೋಬ್ಲಾಸ್ಟೋಮಾ ಮತ್ತು ನೆಫ್ರೋಬ್ಲಾಸ್ಟೋಮಾ ಮತ್ತು ಬ್ರೈನ್ ಕ್ಯಾನ್ಸರ್ ಆಗುತ್ತೆ. ಇವು ಚಿಕಿತ್ಸೆಯಿಂದ ಸಂಪೂರ್ಣ ಗುಣ,
ಓಕೆ ಸರ್, ಗುಣ ಹೊಂದುತ್ತೆ. ಯಾವ ಮಕ್ಕಳಲ್ಲಾದ್ರೂ ಬರ್ಬಹುದು, ಸ್ವಲ್ಪ ಮುನ್ನೆಚ್ಚರಿಕೆ.
ಯಾವ ಮಕ್ಕಳಾದರೂ ಬರ್ಬೋದು.
ಅದೇ ರೀತಿ ಈಗ ಗಂಡು ಮಕ್ಕಳಲ್ಲಿ, ಪುರುಷರಲ್ಲಿ ಹೆಚ್ಚಾಗಿ ಕಾಣಿಸುವಂತಹ ಕ್ಯಾನ್ಸರ್ ಯಾವ ಸರ್?
ಪುರುಷರಲ್ಲಿ ಮುಖ್ಯವಾಗಿ ಹೆಚ್ಚಾಗಿ ಕಾಣಿಸೋ ಕ್ಯಾನ್ಸರ್ ಅಂದರೆ ಪುರುಷರು ಮುಖ್ಯವಾಗಿ ಮದ್ಯಪಾನ ಮತ್ತು ತಂಬಾಕು ಸೇವನೆಯಲ್ಲಿ ತೊಡಗಿರ್ತಾರೆ. ಅವರಿಗೆ ಮುಖ್ಯವಾಗಿ ಬಾಯಿ ಮತ್ತು ಒಸಡಿನ ಕ್ಯಾನ್ಸರ್ ಬರುತ್ತೆ. ಅವರು ವಾರ್ಷಿಕವಾಗಿ ಒಂದು ಪ್ರತಿ ಬರ್ಡೇ ದಿನ ಅವರು ಒಂದು ಹೋಗಿ ವೈದ್ಯರನ್ನು ಭೇಟಿ ಮಾಡಿ ಬಾಯಿ ಪರೀಕ್ಷೆ ಮಾಡಿಸ್ಕೊಂಡ್ರೆ ಈ ಕ್ಯಾನ್ಸರನ್ನು ತಡೆಗಟ್ಟಬಹುದು. ಮತ್ತು ವಯಸ್ಸಾದ ಪುರುಷರಲ್ಲಿ ಶುಕ್ಲಗ್ರಂಥಿ ಕ್ಯಾನ್ಸರ್ ಅಂತ ಬರುತ್ತೆ. ಶುಕ್ಲಗ್ರಂಥಿ ಕ್ಯಾನ್ಸರ್ ಅಂದರೆ ಪ್ರೋಸ್ಟೇಟ್ ಕ್ಯಾನ್ಸರ್ ಅಂತ ಬರುತ್ತೆ. ಅಂದರೆ ಅವ್ರ ಸಿಂಪ್ಟಮ್ಸ್ ಏನಿರುತ್ತೆ ಅಂದರೆ ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಇರುತ್ತೆ, ಮೂತ್ರ ವಿಸರ್ಜನೆ ಮಾಡೋಕ್ಕೆ ತುಂಬ ನೋವಾಗುತ್ತೆ, ಮತ್ತು ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗ್ಬೇಕಾಗುತ್ತೆ.
Okay okay
ಅಂಥವ್ರು ಒಂದು ಅಬ್ಡಾಮಿನಲ್ ಅಲ್ಟ್ರಾಸೌಂಡ್ ಮಾಡಿಸ್ಕೊಂಡು ಒಂದು ಪ್ರೋಸ್ಟೇಟ್ ಸ್ಪೆಸಿಫಿಕ್ ಆಂಟಿಜೆನ್ ಅಂತ ಒಂದು ಬ್ಲಡ್ ಟೆಸ್ಟ್ ಇರುತ್ತೆ, ಅದನ್ನು ಮಾಡಿಸ್ಕೊಂಡ್ರೆ ಈ ಕ್ಯಾನ್ಸರ್ನ ಪ್ರಾಥಮಿಕ ಹಂತದಲ್ಲಿ ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡ್ಬೋದು.
ಓಕೆ, ಪುರುಷರೇ ಮನೆಯ ಒಂದು ಪಿಲ್ಲರ್ ಅಂತ ಹೇಳ್ಬೋದು.
ಹೌದು,
ಅವ್ರ ಆರೋಗ್ಯವಾಗಿದ್ರೆ ಇಡೀ ಕುಟುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿ,
ಸೊ ಅವರು ಸಹ ಆದಷ್ಟು ಟೆಸ್ಟ್ ಮಾಡಿಸ್ಕೊಳ್ತಾ ಇದ್ರೆ ಒಳ್ಳೆಯದು ಅಂತ ಹೇಳ್ತೀರಾ.
ಒಳ್ಳೆಯದು.
ಸರ್, ಈಗ ಫೆಬ್ರವರಿ 4ನೇ ತಾರೀಕನ್ನ ಕ್ಯಾನ್ಸರ್ ಡೇ ಅಂತ ಮಾಡ್ತಾರೆ, ಅದನ್ನ ಯಾಕೆ ಮಾಡ್ತಾರೆ?
ಪ್ರತಿ ವರ್ಷ ಫೆಬ್ರವರಿ 4 ವರ್ಲ್ಡ್ ಕ್ಯಾನ್ಸರ್ ಡೇ ಅಂತ ಮಾಡ್ತಾರೆ. ಇದರ ಮುಖ್ಯ ಉದ್ದೇಶ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಅಥವಾ ಜಾಗೃತಿ ಮೂಡಿಸೋದು, ಅರಿವು ಮೂಡಿಸೋದು ಅಂತ. ಕ್ಯಾನ್ಸರ್ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ ಎಲ್ಲರಲ್ಲಿ. ಏನಿದೆ ಅಂದರೆ ಅದು ಒಂದು ಮಾರಣಾಂತಿಕ ಕಾಯಿಲೆ ಅಂತ ಹೇಳಿ, ಮತ್ತು ಅದರ ಚಿಕಿತ್ಸೆ ಮತ್ತು ಗುಣಮುಖದ ಬಗ್ಗೆ ಫುಲ್ ಸಂಶಯಾಸ್ಪದ ಇದೆ.
ಹಾಂ ಸರ್.
ಇದು ಒಂದು ತಪ್ಪು ಭಾವನೆ. ಕ್ಯಾನ್ಸರ್ BP, sugar, ಥೈರಾಯ್ಡ್ನಂಥ ಒಂದು ವಾಸಿ ಮಾಡುವಂಥ ಕಾಯಿಲೆ ಆಗಿದೆ. ಇದನ್ನು ಪತ್ತೆ ಹಚ್ಚಲು ಸ್ಕ್ರೀನಿಂಗ್ ಟೆಸ್ಟ್ಗಳಿದೆ. ಈಗಾಗಲೇ ನಾನು ಹೇಳ್ದಂಗೆ ಬಾಯಿ ಮತ್ತು ಒಸಡು, ಸ್ತನ ಮತ್ತು ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಟೆಸ್ಟ್ ಇದೆ. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನೀವು ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಇವ್ರಿಗೆ ಬರ್ತ್ಡೇ ದಿನ ಗಿಫ್ಟನ್ನು ಕೊಡಬೇಡ್ರಿ. ನೀವು ಬೆಸ್ಟ್ ಗಿಫ್ಟ್ ಏನು ಕೊಡ್ಬೋದು ಅಂದರೆ ಅವರನ್ನ ವೈದ್ಯರ ಬಳಿ ಕರೆದುಕೊಂಡು ಹೋಗಿ. ವರ್ಷಕ್ಕೊಂದ್ಸಲ ನೀವು ವೈದ್ಯರ ಬಳಿ ಕರೆದುಕೊಂಡು ಹೋಗಿ ಪರೀಕ್ಷಿಸಿದರೆ ಬಾಯಿ ಮತ್ತು ಒಸಡಿನ ಕ್ಯಾನ್ಸರ್ನ ನಿರ್ಮೂಲನೆ ಮಾಡಬಹುದು ಮತ್ತು ಸ್ತನದ ಕ್ಯಾನ್ಸರ್ನ ಪ್ರಾಥಮಿಕ ಹಂತದಲ್ಲಿ ಪತ್ತೆ ಹಚ್ಚಬಹುದು. ವಿಶೇಷವಾಗಿ ಮಹಿಳೆಯರು ಸಂಕೋಚ ತೊರೆದು 30ರಿಂದ 65 ವರ್ಷಗಳ ಸಮಯದಲ್ಲಿ ಪ್ರತಿ 5 ವರ್ಷಗಳಿಗೊಮ್ಮೆ ಸ್ತ್ರೀರೋಗ ತಜ್ಞರನ್ನು ಭೇಟಿ ಮಾಡಿ ನನಗೆ ಸರ್ವಿಕಲ್ ಕ್ಯಾನ್ಸರ್ ಇದೆಯಾ ಅಂತ ನೀವೇ ಕೇಳಬೇಕು. ಅವ್ರನ್ನ ಗರ್ಭಕೋಶ ಕಂಠದ ಕ್ಯಾನ್ಸರ್ ಇದೆಯಾ ಅಂತ ಕೇಳಿದರೆ ಅವರೊಂದು ಸರಳ ಪರೀಕ್ಷೆ ಮಾಡ್ತಾರೆ. ಇದಕ್ಕೆ ಜಾಸ್ತಿ ದುಡ್ಡು ಕೂಡ ಖರ್ಚಾಗೋದಿಲ್ಲ. ಇದರಿಂದ ನೀವು ಗರ್ಭಕೋಶದ ಕೊರಳಿನ ಕ್ಯಾನ್ಸರ್ನ ತಡೆಗಟ್ಟಬಹುದು. ಮತ್ತು ಇದು ಪ್ರಿವೆನ್ಷನ್ ಬಗ್ಗೆ. ಇನ್ನು ಟ್ರೀಟ್ಮೆಂಟ್ ಬಗ್ಗೆನೂ ಬಹಳ ತಪ್ಪು ಅಭಿಪ್ರಾಯಗಳಿದ್ದಾವೆ. ಇದನ್ನು ನೀವು ತೆಗೆದುಹಾಕಬೇಕು. ಯಾವುದೇ ಕ್ಯಾನ್ಸರ್ ಆಗಲಿ first stage, second stage, third ಸ್ಟೇಜಲ್ಲಿ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ. ನೀವು ಸಂಪೂರ್ಣ ಗುಣಮುಖರಾಗ್ತೀರಿ. ಕ್ಯಾನ್ಸರ್ ಬರೋದಕ್ಕಿಂತ ಮುಂಚೆ ಹೇಗಿರ್ತೀರೋ ಆಗಿರ್ತೀರಿ. ಇನ್ನು ಕೆಲವು ಕ್ಯಾನ್ಸರ್ಗಳಿದ್ದಾವೆ, ಅಂದರೆ ಅಂಡಾಶಯದ ಕ್ಯಾನ್ಸರ್, ಥೈರಾಯ್ಡ್ ಕ್ಯಾನ್ಸರ್, ಬೆನ್ನು ಮತ್ತು ಬೆನ್ನಿನ ಮೂಳೆಯ ಕ್ಯಾನ್ಸರ್ ಮತ್ತು colon cancer, specially colon cancer liver metastasis ಆಗಿರುತ್ತೆ. ಅಂಥ ಪೇಷಂಟ್ಗಳು ಕೂಡ ಈಗಿನ ಸೈನ್ಸ್ ಅಂಡ್ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಸಂಪೂರ್ಣ ಗುಣಮುಖರಾಗ್ತಾರೆ. ಅದರಿಂದ ಕ್ಯಾನ್ಸರ್ ಬಗ್ಗೆ ಭಯ ಬೇಡ, ಕ್ಯಾನ್ಸರ್ ಬಗ್ಗೆ ಅರಿವು ಇರಲಿ, ಜಾಗೃತರಾಗಿರಿ. ಸ್ಪೆಷಲಿ ಈ ವ್ಯಾಕ್ಸಿನ್ ಮತ್ತು ಗರ್ಭಕೋಶದ ಸ್ಕ್ರೀನಿಂಗ್ ಟೆಸ್ಟ್ ಪ್ರತಿ 5 ವರ್ಷಕ್ಕೆ ಒಮ್ಮೆ ಏನು ಮಾಡಬೇಕು ಅಂತ ಇದೆ. ಅದನ್ನು ನೀವು ವೀಕ್ಷಕರು ಒಬ್ಬೊಬ್ಬರು ಹತ್ತತ್ತು ಜನಕ್ಕೆ ತಿಳಿಸ್ಕೊಡ್ರಿ. ಅದರಿಂದ ಕ್ಯಾನ್ಸರ್ ನಿರ್ಮೂಲನೆ ಮಾಡ್ಬೋದು. ಮತ್ತು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. WHO organisation ಈ ವಿಶ್ವ ಕ್ಯಾನ್ಸರ್ ದಿನಾಚರಣೆ ದಿನ ಈ ಕ್ಯಾನ್ಸರ್ನ, ಗರ್ಭಕೋಶದ ಕೊರಳಿನ ಕ್ಯಾನ್ಸರ್ನ ನಿರ್ಮೂಲನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ.
ನಾನು ಅದರ ಬಗ್ಗೆನೇ ಒಂದು ಕ್ವಶನ್ ಕೇಳಬೇಕು ಅನ್ಕೊಂಡೆ ಸರ್. ಈಗ ಯಾವ್ದಾದ್ರು ಒಂದು ರೋಗವನ್ನ ತಡೆಗಟ್ಟಬೇಕು ಅಂದ್ರೆ ಸರ್ಕಾರದಿಂದ ಸಾಕಷ್ಟು ಕೆಲಸ ಆಗಿರುತ್ತೆ. ಅಂದ್ರೆ ವ್ಯಾಕ್ಸಿನ್ ಕೊಡ್ಬೇಕು ಮನೆ ಮನೆ, ಈಗ ಪೋಲಿಯೋ ಸ್ಟಾಪ್ ಮಾಡ್ಬೇಕು, ಮನೆ ಮನೆಗೂ ಹೋಗಿ ವ್ಯಾಕ್ಸಿನ್ ಆತರ ಕ್ಯಾನ್ಸರ್ನ ತಡೆಗಟ್ಟೋದಕ್ಕೋಸ್ಕರ ಸರ್ಕಾರದಿಂದ ಏನು ಒಂದು ಸವಲತ್ತುಗಳಿದೆ ಸರ್?
ಸರ್ಕಾರದಿಂದ ಸವಲತ್ತುಗಳಂದ್ರೆ ಸ್ಕ್ರೀನಿಂಗ್ ಟೆಸ್ಟ್ ಎಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಆಗಿ ನಡೀತಾ ಇದೆ.
ಓ
ಸರ್ಕಾರಿ ಸ್ತನ ಕ್ಯಾನ್ಸರ್ಗೆ ಪರೀಕ್ಷೆ ಮಾಡೋಕ್ಕೆ ವೈದ್ಯರಿದ್ದಾರೆ, ಬಾಯಿ ಪರೀಕ್ಷೆ ಮಾಡೋಕ್ಕೆ ವೈದ್ಯರಿದ್ದಾರೆ, ಮತ್ತು ಗರ್ಭಕೋಶ ಕೊರಳಿನ ಕ್ಯಾನ್ಸರ್ನ ಪರೀಕ್ಷೆ ಮಾಡೋಕ್ಕೆ ಸ್ತ್ರೀರೋಗ ತಜ್ಞರಿದ್ದಾರೆ. ವೈದ್ಯರನ್ನು ಭೇಟಿಯಾಗೋದು ನಿಮ್ಮ ನಿಮ್ಮ
ಓಕೆ, ಅಂದ್ರೆ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಫ್ರೀ ಸ್ಕ್ರೀನಿಂಗ್ ಟೆಸ್ಟ್ ಇದೆ.
ಫ್ರೀ ಸ್ಕ್ರೀನಿಂಗ್ ಟೆಸ್ಟ್ ಇದೆ, ಫ್ರೀ ಸ್ಕ್ರೀನಿಂಗ್ ಟೆಸ್ಟ್ ಇದೆ.
ಓಕೆ
ಮತ್ತೆ ಈ ವ್ಯಾಕ್ಸಿನ್ ಈ ಇನ್ನು 2-3 ವರ್ಷಗಳಲ್ಲಿ ಫ್ರೀಯಾಗಿ ಬರ್ಬೋದು. ಬಡ್ಜೆಟಲ್ಲಿ ಇದ್ರ ಬಗ್ಗೆ ಚಿಂತೆ ಆಗ್ತಾ ಇದೆ.
ಓಕೆ
ಈ ವ್ಯಾಕ್ಸಿನ್ ಫ್ರೀಯಾಗಿ ಸಿಗುತ್ತೆ.
ಇರುತ್ತೆ. ಸೊ ನಿರ್ಮೂಲನೆ ಮಾಡೋದಕ್ಕೆ ಸರ್ಕಾರ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ತಾ ಇದೆ.
ಸರ್ಕಾರ ಸಾಕಷ್ಟು ಕ್ರಮ ಕೈಗೊಳ್ತಾ ಇದೆ.
ಈಗ ಕೊನೆಯದಾಗಿ ಮಹಿಳೆಯರಿಗೆ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ತಮ್ಮ ಕ್ಯಾನ್ಸರ್ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಜೀವನ ಶೈಲಿಯನ್ನು ಉತ್ತಮಪಡಿಸಿಕೊಳ್ಳಿ.
ಓಕೆ
ಜೀವನ ಶೈಲಿ ಉತ್ತಮಪಡಿಸಿಕೊಳ್ಳಿ ಅಂದ್ರೆ ಚಿಕ್ಕ ಮಕ್ಕಳಿಂದಲೇ ಧೂಮಪಾನ ಮದ್ಯವನ್ನು ತೊಲಗಿಸುವುದು ಮತ್ತು ಸರಿಯಾದ ತೂಕವನ್ನು ನಿರ್ವಹಿಸಿಕೊಳ್ಳೋದು, ಸ್ಥೂಲಕಾಯದ ಆಗದೇ ಇರುವುದು, ಮುಖ್ಯವಾಗಿ ವ್ಯಾಯಾಮ, ಮೆಡಿಟೇಷನ್ ಮತ್ತು ವಾಕಿಂಗ್ಗಳಿಂದ ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೊಳ್ರಿ. ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೊಂಡು ಕ್ಯಾನ್ಸರನ್ನು ದೂರ ಇಡಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಕ್ಯಾನ್ಸರ್ ದೂರ ಇಡೋದಕ್ಕೆ ಹೇಳಿದ್ರಿ. ಈಗ ಕೆಲವು ಪೇಷಂಟ್ಗೆ ಆಲ್ರೆಡಿ ಬಂದು ಬಿಟ್ಟಿದೆ, ಅಂತವ್ರಿಗೆ ತಾವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಂಥವ್ರು ಏನು ಚಿಂತೆ ಮಾಡಬೇಕಾಗಿಲ್ಲ. ಈಗ ಸರ್ಕಾರದ ಕ್ರಮದಿಂದ ನಮ್ಮ ಮೋದಿಜಿಯವರ ಕ್ರಮಗಳಿಂದ ಪ್ರತಿಯೊಂದು ಮೆಡಿಕಲ್ ಕಾಲೇಜಿನಲ್ಲೂ ಈಗ ಕ್ಯಾನ್ಸರ್ ಚಿಕಿತ್ಸಾ ಸೌಲಭ್ಯ ಇದೆ. ಪ್ರತಿಯೊಂದು ಮೆಡಿಕಲ್ ಕಾಲೇಜಿನಲ್ಲಿ ಕ್ಯಾನ್ಸರ್ ಶಸ್ತ್ರಚಿಕಿತ್ಸಾ ತಜ್ಞರಿದ್ದಾರೆ. ಬಹುತೇಕ ಕಡೆಯಲ್ಲಿ ರೇಡಿಯೋಥೆರಪಿ ಚಿಕಿತ್ಸೆ ಇದೆ, ಕೀಮೋಥೆರಪಿ ಚಿಕಿತ್ಸೆ ಇದೆ. ಆದ್ದರಿಂದ ಕ್ಯಾನ್ಸರ್ ಬಂದರೆ ನೀವು ಡೆತ್ ಸೆಂಟೆನ್ಸ್ ಅಂತ ತಿಳ್ಕೊಬೇಡಿ. ವೈದ್ಯರನ್ನು ಭೇಟಿ ಮಾಡಿ ಕ್ಯಾನ್ಸರಿಂದ ನೀವು ಖಂಡಿತ ಗುಣಮುಖರಾಗ್ತೀರಿ ಅಂತ ಹೇಳ್ತೀನಿ.
ಸೊ ಧೈರ್ಯವಂ ಸರ್ವತ್ರ ಸಾಧನಂ ಅನ್ನೋ ಹಾಗೆ ಕ್ಯಾನ್ಸರ್ ಬಂದಿರೋರು ಸಾಯ್ತೀನಿ ಸಾಯ್ತೀನಿ ಅನ್ನೋ ಭಯವನ್ನ ಬಿಟ್ಟು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದ್ರೆ ಖಂಡಿತ ಎಲ್ಲಾ ಕಡೆನೂ ಅವರಿಗೆ ಚಿಕಿತ್ಸೆ ಇದೆ ಅಂತ ಹೇಳ್ತೀರಾ.
ಸರ್, ಹಾಂ, ಖಂಡಿತ ಚಿಕಿತ್ಸೆ ಇದೆ, ಚಿಕಿತ್ಸೆ ಇದೆ. ಹಾಂ ಹಾಂ.
ಸೊ ಸರ್, ಇಲ್ಲಿವರೆಗೂ ತಾವು ತುಂಬಾ ಅತ್ಯುತ್ತಮವಾದಂತಹ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಒದಗಿಸಿಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್. ಎಸ್ ವೀಕ್ಷಕರೇ, ನೋಡಿದ್ರಲ್ವಾ, ಮನೆಯಲ್ಲೇ ಕುತ್ಕೊಂಡು ಡಾಕ್ಟರ್ ಶಿವಕುಮಾರ್ ಸರ್ ಅವರು ಇಷ್ಟು ಅತ್ಯುತ್ತಮವಾದಂತಹ ಮಾಹಿತಿಯನ್ನ ಎಲ್ಲಾ ವೀಕ್ಷಕರಿಗೂ ಕೊಟ್ಟಿದ್ದಾರೆ. ಯಾವ ರೀತಿ ಮುನ್ನೆಚ್ಚರಿಕೆ ತಗೋಬೇಕು ಅಥವಾ ಬಂದ ಮೇಲೂ ಸಹ ಭಯಪಡೋ ಅವಶ್ಯಕತೆ ಇಲ್ಲ ಅಂತ. ಇನ್ನೊಂದು ತುಂಬಾ ಒಳ್ಳೆ ಮಾತು ಹೇಳಿದ್ರು ಅವರು. ನಿಜವಾಗ್ಲೂ ನಿಮ್ಮ ಪ್ರೀತಿ ಪಾತ್ರರಿಗೆ ನೀವೇನಾದ್ರೂ ಬರ್ತ್ಡೇ ಅಲ್ಲಿ ಆ ಗಿಫ್ಟ್ ಕೊಟ್ಟೆ ಈ ಗಿಫ್ಟ್ ಕೊಟ್ಟೆ ಅನ್ನೋದ್ರ ಬದಲು ಅವರ ಆರೋಗ್ಯವನ್ನ ವಿಚಾರಿಸಿ. ರಿಯಲಿ it's great words ಅಂತ ನನ್ಗನ್ಸುತ್ತೆ. ನೀವು ಮುಂದೆ ಪ್ರೀತಿಸೋರ್ನ ಅಥವಾ ನಿಮ್ ತಂದೆ ತಾಯಿ ಪ್ರೀತಿ ಅಂದ್ರೆ ಎಲ್ಲಾರು ಆಗಿರ್ಬೋದು, ಮಕ್ಕಳನ್ನ ಒಂದ್ಸಲ ಪ್ರತಿ ಬರ್ತ್ಡೇಗೂ ಒಂದು ಇದನ್ನ ತಗೊಳ್ಳಿ, ಏನು ಹೋಗಿ ಅವ್ರನ್ನ ಟೆಸ್ಟ್ ಮಾಡಿಸೋದು ಅಂತ. ಕ್ಯಾನ್ಸರ್ ಮೊದಲೇ ಹೇಳಿದ್ರು ಸರ್, ಯಾವುದೇ ರೀತಿ ನೋವು ಕಾಣಿಸಲ್ಲ, ಥರ್ಡ್ ಸ್ಟೇಜ್ ಅಲ್ಲಿ ಬಂದಾಗ್ಲೇ ಅದು ಹೊರಗಡೆ ಬರುತ್ತೆ, ಸುಮಾರು ಟೈಮ್ ತಗೊಳುತ್ತೆ ಅಂತ. ಅದಕ್ಕೆ ಅದನ್ನ ಮುನ್ನೆಚ್ಚರಿಕಾ ಕ್ರಮವಾಗಿ ಚಿಕಿತ್ಸೆ ಇದೆ, ಅದಕ್ಕೆ ಪರಿಹಾರ ಇದೆ, ಮುನ್ನೆಚ್ಚರಿಕೆ ಕ್ರಮಗಳಿದಾವೆ. ಅವೆಲ್ಲವನ್ನ ನೀವು ಅನುಸರಿಸಿದ್ದೆ ಆದ್ರೆ ಆರೋಗ್ಯವಂತ ಜೀವನ ನಿಮ್ಮದಾಗೋದ್ರಲ್ಲಿ ಬೇರೆ ಯಾವುದೇ ಒಂದು ಭಯನೂ ಇಲ್ಲ. ಸೊ ನಮಸ್ಕಾರ, ಮತ್ತೆ ಇನ್ನೊಂದು ಎಪಿಸೋಡ್ನೊಂದಿಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬರುತ್ತೇನೆ.